ಹರಿ ಓಂ ನಮಸ್ಕಾರ ವೀಕ್ಷಕರೇ ಇವತ್ತೊಂದು ದಿವಸ ರಾಮೋತ್ಸವದ ಆರನೇ ದಿನದ ಕಾರ್ಯಕ್ರಮ ಈ ಕಾರ್ಯಕ್ರಮಕ್ಕೆ ನಾವೀಗ ಗೌತಮಿ ಗೌತಮಿ ಮಹ ಮಹಿಳಾ ಸಮಾಜಕ್ಕೆ ಹೋಗೋಣ ತಾವೆಲ್ಲರೂ ದಯಮಾಡಿಸಿ ಸ್ವಾಗತ ಹರಿ ಓಂ ನಮಸ್ಕಾರ ನಮಸ್ಕಾರ ಇವತ್ತೊಂದು ದಿವಸ ವಿಶೇಷವಾಗಿ ತ್ರಿವೇಣಿ ಸಂಗಮ ಆಗಿದೆ ಏನು ಒಂದು ಸತ್ಯನಾರಾಯಣ ಸ್ವರ ಪದೆ ಪೌರ್ಣಮಿ ಎರಡನೇದು ಜಯಂತಿ ಹಾಗೂ ವಿಶೇಷವಾಗಿ ರಾಮನವಮಿಯ ಕಾರ್ಯಕ್ರಮವನ್ನು ನಮ್ಮ ಬೌದ್ಧ ಮಹಿಳಾ ಸಮಾಜದವರು ಆಚರಿಸುತ್ತಿದ್ದಾರೆ ನಮ್ಮ ದರ್ಶನ ವಾಹಿನಿಗೆ ನಿಮ್ಮೆಲ್ಲರಿಗೂ ದರ್ಶನ ಮಾಡಿಸಲು ಪರ್ಮಿಷನ್ ಕೊಟ್ಟಿದ್ದಾರೆ ಅವರಿಗೆ ನಮ್ಮ ಅನುಪೂರ್ವ ನಮಸ್ಕಾರಗಳು ಹಾಗೂ ಧನ್ಯವಾದಗಳು ಹರಿ ಮತ್ತು ಶ್ರೀನಿವಾಸ ಅವರು ಶ್ರೀ ಶ್ರೀನಿವಾಸ ಅವರ ಗಾಯನ ಭಾಳ ಚೆನ್ನಾಗಿದೆ ಹಾಗೆ ಮತ್ತು ಇನ್ನೂ ಕೆಲವರು ಹಾಡುತ್ತಾರೆ ಅವರ ಹೆಸರು ಆಮಂತಿರ್ಕೊತೀನಿ ಎಲ್ಲರಿಗೂ ಧನ್ಯವಾದಗಳು ಹರಿ you <laughs> तेन कार्यं आनन्दम परब्रह्मते योनिधि रदो सुदर्शनकाले जिजिद्वन्तः श्रीमत्स्वरूपैतिध्यानं श्रीवाष्णो कृते सहस्रनामधरे विनियोगः नन्दनं शिरोदण्डप्रदेशे सुचिमनिलिरसत्वे ചന്ദ്ര <laughs> സൂര്യോ

कम सचिती य मुंडलम सपित वस्त्रम सस्यु नेक्षणम सहर वस्त्र सनोपितो सुवर्ण महामि कृष्ण चिरसार हेमसिंहासनोपरि आसी

And yeah. नो प्रॉब्लम नहीं मुंक बने खुद स्वल्प मुस्कुक बन

네, 네네 네, 자. വിട്ടല ಭವಯರಣ್ಯ ದಹನಾ ಪವನ ಶ್ರವಣವೇ ಮೊದಲದ ನವವಿಧ ವಿಧ ಭಕುತಿಯ ನಮಕದಿಂದಲೇ ಕೊಡು ಕವಿಗಳ ಪ್ರಿಯ ಪವಮಾನ ಪವಮಾನ ಜಗದ ಪ್ರಾಣ ಸಂಕರೂಷಣ್ಯ ದಹನಾ ಪವನಾ कूटा उपवीत धरी पारूत काम वर्ग रहित काम वर्ग रहित व्योमादि सर्व व्याकुत सतत निर्भीत रामचंद्रन निज धूत रामचंद्रन निज धूत ಯಾಮಯಮಕ್ಕೆ ನಿನ್ನಾರಾಧಿಪುತಕ್ಕೆ ಕಾಮಿಪೆಯನಗಿದು ನೇಮಿಸಿ ಪ್ರತಿದಿನ ಈ ಮನಸ್ಸಿಗೆ ಸುಖ ಸ್ಥೋಮವತಾ ಋತ ಪಾಮರಮತಿಯನು ನೀುದು ಪವಮಾನ ಪವಮಾನ ಜಗದ ಪ್ರಾಣ ಸಂಕಋಷಣ ಭವಭಯರಣ್ಯ ದಹನಾ ಪವನ ವಜ್ರ ಶರೀರ ಗಂಭೀರ मुकुट धर दुर्जन वन कुठार दुर्जनवन कुठार निर्जर पर वार उदार सज्जन रघ परिहार सज्जन रघ परिहार ಅರ್ಜುನಗೊಳಿದೊಂದು ಧ್ವಜವಾನಿಸಿ ನಿಂದು ಮೂರ್ಜಗ ಬರೆಯುವಂತೆ ಘರ್ಷನೆ ಮಾಡಿದೆ ಹೆಜ್ಜೆ ಹೆಜ್ಜೆಗೆ ನಿನ್ನ ಜಪದ ದುಳಿ ಮರ್ಜನದಲ್ಲಿ ಭವ ವರ್ಜಿತನೆ ನಿಪೋ ಪವಮಾನ ಪವಮಾನ ಜಗದ ಪ್ರಾಣ ಸಂಕರುಷಣ ಭವ ಭಯರಣ್ಯ ಪವನ ಪ್ರಾಣ ಅಪಾನ ಉದನ ಜ್ಞಾನ ಸಮಾನ ಆನಂದ ಭಾರತಿ ರಮಣ ಆನಂದ ಭಾರತಿ ರಮಣ ನೀನೇ ಶರ್ವಾದಿ ಆದ್ಯಮರರಿಗೆ ಜ್ಞಾನ ಧನ ಪಾಲಿ ಪಬರೆಣ್ಯಾ ಜ್ಞಾನ ಪಾಲಿ ನಾಂದಿ ನಿರುತದಲ್ಲಿ ಏನೇನೆಸಗಿದೆ ಕರ್ಮ ದಿನ ಪ್ರಾಣನಾಥ ನಾಥ ಸಿರಿ ವಿಜಯ ಬಿಡಲನ ಕಾಣಿಸಿ ಕೊಡುವುದು ಭಾನು ಪ್ರಕಾಶ ಪ್ರಾಣನಾಥ ಸಿರಿ ವಿಜಯ ಬಿಠಲನ ಕಾಣಿಸಿ ಕೊಡುವುದು ಭಾನು ಪ್ರಕಾಶ ಪವಮಾನ ಪವಮಾನ ಜಗದ ಪ್ರಾಣ ಸಂಕರಋಷಣ್ಯ ದಹನ ಪವನಾ ದಹನ ಪವನ ವಸ್ತು ಧನ್ಯವಾದಗಳು ಪೂಜ್ಯ ಅವರು ವಿಶೇಷವಾಗಿ ನಮಗೆ ಜಯಂತಿ ಹನುಮಜ್ ಜಯಂತಿ ದಿನ ನೋಡಿ ಇದು ತ್ರಿವೇಣಿ ಸಂಗಮ ಹಿಂದಿನ ದಿವಸ ಸತ್ಯನಾರಾಯಣ ಸ್ವಾಮಿಯ ಪೂಜೆ ಆಗ್ತಾಯಿದೆ ರಾಮನ ರಾಮೋತ್ಸವ ಆಗ್ತಾಯಿದೆ ಹಾಗೂ ಹನುಮಜ್ ಜಯಂತಿ ಆಗಿದೆ ನೋಡಿ ಈ ಪುಣ್ಯವಾದ ನಮಗೆ ಗಾನ ಸೇವೆ ಮಾಡಿರುವ ಶ್ರೀ ಶ್ರೀನಿವಾಸ್ ಅವರಿಗೆ ನಮ್ಮ ಧನ್ಯವಾದಗಳು ಈ ಅವಕಾಶ ನೀಡಿದ ಗೌತಮಿ ಸಮಾಜದವರಿಗೆ ಗೌತಮಿ ಮಹಿಳಾ ಸಮಾಜದವರಿಗೆ ನಮ್ಮ ಧನ್ಯವಾದಗಳು ಹರಿ ಓಂ ನಮಸ್ಕಾರ ಇದು ಗೌತಮ